ಭಾರತದಲ್ಲಿ ಅತಿ ಹೆಚ್ಚು ಟೀ ಉತ್ಪಾದನೆ ಮಾಡುವ ಪ್ರದೇಶ ಯಾವುದು? Option A Kerala, option B Tamil Nadu, option C Paschim Bangala, option D Assam. ಸರಿಯಾದ ಉತ್ತರ ಆಪ್ಷನ್ ಡಿ ಅಸ್ಸಾಂ. ಹಸಿರು ಕ್ರಾಂತಿ ಯಾವ ಬೆಳೆಯಿಂದ ಪ್ರಾರಂಭವಾಯಿತು? ಆಪ್ಷನ್ ಎ ಗೋಧಿ, ಆಪ್ಷನ್ ಬಿ ಭತ್ತ, ಆಪ್ಷನ್ ಸಿ ಜೋಳ, ಆಪ್ಷನ್ ಡಿ ನವಣೆ. ಸರಿಯಾದ ಉತ್ತರ ಆಪ್ಷನ್ ಎ ಗೋಧಿ. ಟೆಲಿಸ್ಕೋಪನ್ನು ಕಂಡುಹಿಡಿದವರು ಯಾರು? Option A Aryabhata, option B Galileo, option C Rakesh Sharma, option D Neil Armstrong. ಸರಿಯಾದ ಉತ್ತರ ಆಪ್ಷನ್ ಬಿ ಗೆಲಿಲಿಯೋ. ಸೌರಮಂಡಲದ ಅತಿ ಸಣ್ಣ ಗ್ರಹ ಯಾವುದು? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ ಶನಿ, ಆಪ್ಷನ್ ಸಿ ಬುಧ, ಆಪ್ಷನ್ ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಸಿ ಬುಧ. ಚಂದ್ರಶೇಖರ್ ಆಜಾದ್ ಯಾವ ರಾಜ್ಯದಲ್ಲಿ ಜನಿಸಿದರು? Option A Gujarat, option B Madhya Pradesh, option C Maharashtra, option D Chhattisgarh. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ಬೆಂಗಳೂರಿನ ಹಳೆಯ ಹೆಸರೇನು? Option A Karunadu, option B Kundanagari, option C Bendakaluru, option D Dwarasamudra. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂದಕಾಳೂರು. ಹಸಿರು ಗುಲಾಬಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Bharat, option B China, option C Japan, option D Bhutan. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಬಣ್ಣ ಬಣ್ಣದ ಗರಿಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಚಿಟ್ಟೆ, option C penguin, option D ನವಿಲು. ಸರಿಯಾದ ಉತ್ತರ ಆಪ್ಷನ್ ಡಿ ನವಿಲು. ಬಿಹಾರದ ರಾಜ್ಯವೃಕ್ಷ ಯಾವುದು? ಆಪ್ಷನ್ ಎ ಅರಳಿ ಮರ, ಆಪ್ಷನ್ ಬಿ ಕಿತ್ತಳೆ, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಸೀಬೆ. ಸರಿಯಾದ ಉತ್ತರ ಆಪ್ಷನ್ ಎ ಅರಳಿ ಮರ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವ ಉತ್ತಮ ಪಾನೀಯ ಯಾವುದು? ಆಪ್ಷನ್ ಎ ಹಾಲು, option B green tea, option C wine, option D coffee.
ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀನ್ ಟೀ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.